ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಇರುವಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಅರಮನೆಗೆ ಸೇರಿರುವಂಥದ್ದು ಆಚರಣೆ, ಸರ್ಕಾರಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಇದು ದಾಖಲೆ. ಭಾರತೀಯ ಸಂಸ್ಕೃತಿ, ಭಾರತೀಯ ಒಂದು ಇತಿಹಾಸ ಎಲ್ಲನೂ ಕೂಡ ಭಾರತೀಯ ಧರ್ಮದಿಂದನೇ ಉದ್ಭವ ಆಗಿರೋದು. ಅದು ಒಂದು ಭಾವನೆ, ಆ ಭಾವನೆಗೆ ಧಕ್ಕೆ ಕೊಡದೇನೆ ನೀವು ನಡ್ಕೊಳ್ಳಿ ಅಂತ ನಮ್ಮ ಆಗ್ರಹ ಅಷ್ಟೇ. To justify that Chamundi temple is a Hindu temple. ನಮ್ಮದು ಧಾರ್ಮಿಕ ಆಚರಣೆ ಅರಮನೆಯಲ್ಲಿ, ಸರ್ಕಾರದ್ದು ಸಾಂಸ್ಕೃತಿಕ ಆಚರಣೆ. ಹೈದರ್ ಮತ್ತು ಟಿಪ್ಪು ಸಮಯ, ವಿಶೇಷವಾಗಿ ಟಿಪ್ಪು ಸಮಯದಲ್ಲಿ ಭಾಳ ಸಣ್ಣ ಒಂದು ಬರೀ ಮನೆಯಲ್ಲೇ ಅದರ ಒಂದು ಆಚರಣೆ ನಡೀತು. ಅಂದಿನ ಕಾಲದಲ್ಲಿ ಅದು ಸಹ ಒಂದು ಸಾರ್ವಜನಿಕ ಪ್ರದರ್ಶನ ಆಗಿತ್ತು, ಮಿಲಿಟರಿ ಸ್ಟ್ರೆಂತ್ ತೋರಿಸೋದಕ್ಕೆ. ಆದರೆ ಇದು ದಸರಾನು ಕೂಡ ಇವತ್ತು ತಮ್ಮ ಧರ್ಮದ ಒಂದು ಏನು ವೈಭವ ಇದೆ, ಧರ್ಮದ ಒಂದು ಏಕತೆಗಾಗಿ ನಾವು ಒಂದು ಪ್ರದರ್ಶನ ಮಾಡಬೇಕಾಗಿರೋದು ಅತಿ ಅವಶ್ಯ. ರಾಜಕೀಯ ಜೀವನವನ್ನು ನಾನು ಪ್ರಾರಂಭ ಮಾಡಿದ ಸಮಯದಲ್ಲಿ ನನಗೆ ನಿರೀಕ್ಷೆ ಇತ್ತು, ದ್ವೇಷವನ್ನು ಎದುರಿಸಬೇಕಾಗಿರುತ್ತೆ, ಟೀಕೆಗಳು ಎದುರಿಸಬೇಕಾಗತ್ತೆ, ಪಿತೂರಿಗಳು, ಷಡ್ಯಂತ್ರಗಳು ಎದುರಿಸಬೇಕಾಗತ್ತೆ. ಆದರೆ ಯಾವತ್ತೂ ಸಹ ನಾನು ತಾಯಿ ಚಾಮುಂಡೇಶ್ವರಿ ಅದು ಹಿಂದೂ ಆಸ್ತಿಯ ಇಲ್ವಾ ಅಂತ ಸಮರ್ಥಿಸಿಕೊಳ್ಬೇಕಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ ಅಂತ ನಾನು ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ. ದೊಡ್ಡ ತಮಾಷೆ ಅಂತ ನನಗಂತೂ ಅನಿಸ್ತು. ಮೈಕ್ ಮುಂದೆ, ನಮ್ಮ ಸುದ್ದಿ ಮಾಧ್ಯಮದ ಮುಂದೆ, ರಾಜ್ಯದಲ್ಲಿ ಅಷ್ಟೊಂದು ಗಂಭೀರವಾದಂಥ ಸಮಸ್ಯೆಗಳಿರೋ ಸಮಯದಲ್ಲಿ ನಾನಿದು ಹಿಂದೂ ಆಸ್ತಿ, ಯಾಕೆ ಇದು ಹಿಂದೂ ಆಸ್ತಿ, ಒಂದು ಧಾರ್ಮಿಕ ಚೌಕಟ್ಟಿನಲ್ಲಿ ನಡೀತಾ ಇರುವಂಥದ್ದು ಅಂತ ಜನರ ಮುಂದೆ ನಾನು ಹೇಳಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಬಂದಿತ್ತು. You have to justify that Chamundi temple is a Hindu temple. ತಾರ್ಕಿಕವಾಗಿ ವಿಶ್ಲೇಷಣೆ ಮಾಡುವಂಥದ್ದು ಸಾಮರ್ಥ್ಯ ಸಮಾಜದಲ್ಲಿ ಇದೆಯೋ ಇಲ್ವೋ ಅಂತ ಒಂದು ಸಹಜವಾದಂಥ ನನ್ನ ಪ್ರಶ್ನೆ ಬಂದಿತ್ತು ಆ ಸಮಯದಲ್ಲಿ. ಅದಕ್ಕೆಂದರೆ ಗಂಭೀರವಾದಂಥ ಸಮಸ್ಯೆಗಳಿತ್ತು ರಾಜ್ಯದಲ್ಲಿ. CAG report ಇರ್ಬೋದು, ಇತ್ಯಾದಿ, ಡ್ರಗ್ಸ್ ಘಟಕ ಮೈಸೂರಲ್ಲಿ ಏನೇನೋ ಇತ್ತು. ರಾಜಕೀಯ ವೇದಿಕೆ ಎಲ್ಲ ನಾನು ಹೆಚ್ಚು ಅದ್ರ ಬಗ್ಗೆ ಏನೂ ವಿವರಿಸೋದಕ್ಕೆ ಹೋಗೋದಿಲ್ಲ. ಆದರೆ ಈ ಒಂದು ಹಿನ್ನೆಲೆಯಲ್ಲಿ ಕೆಲವು ಇನ್ನೊಂದಷ್ಟು ಸುದ್ದಿಗಳಲ್ಲಿ ನೀವೆಲ್ಲರೂ ನೋಡಿರ್ತೀರ, ಈ ದಸರಾ ಹಿನ್ನೆಲೆಯಲ್ಲಿ ಇರುವಂಥದ್ದು ಎಲ್ಲ ಬೆಳವಣಿಗೆಗಳು ಎಲ್ಲ ನೀವು ಗಮನಿಸಿರ್ತೀರ. ಅದಕ್ಕಾಗಿ ಒಂದು ಸ್ವಲ್ಪ ದಸರಾ, MysuruDasara ಬಗ್ಗೆ ಮತ್ತು ಭಾರತದ ಇತಿಹಾಸದಲ್ಲಿ ಏನಕ್ಕೆ ಇದು ಮೈಸೂರಿಗೆ ಅಂತ್ಯದಲ್ಲಿ ಇವತ್ತು ಪ್ರಸ್ತುತ ಮೈಸೂರಿನಲ್ಲಿ ಇದು ನಡೀತಾ ಇದೆ ಅಂತ ಒಂದು ಸ್ವಲ್ಪ ವಿವರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಮಗೆ ತಿಳಿದಿರೋ ಹಾಗೆ ಮತ್ತು ನಾನು ಎಲ್ಲರಿಗೂ ಶಿಫಾರಸು ಮಾಡ್ತೀನಿ, ಹಯವದನ್ ರಾವ್ ಅವರು ತಮ್ಮ ಮೈಸೂರು ಇತಿಹಾಸದ ಜೊತೆಗೆ ಒಂದು MysuruDasara ಅಂತ ಪುಸ್ತಕ ಬರೆದಿದ್ದಾರೆ. ಪ್ಯೂರ್ಲಿ ಅಕಾಡೆಮಿಕ್ ರೀತಿಯಲ್ಲಿ ಬರೆದಿರೋದು, ಏನು ಅದರಲ್ಲಿ ಏನು ತಮ್ಮದೇ ಆದಂಥ ಸಿದ್ಧಾಂತ ಅಥವಾ ನಂಬಿಕೆ ಇತ್ಯಾದಿ ಏನು ಇಲ್ಲ, ಪ್ಯೂರ್ಲಿ ಅಕಾಡೆಮಿಕ್ ಅದು. ಅವರು ವಿಶ್ವವಿದ್ಯಾನಿಲಯದಲ್ಲಿ, ಮೈಸೂರು ವಿಶ್ವವಿದ್ಯಾನಿಲಯದ ತಮ್ಮ ಅಧ್ಯಯನವನ್ನು ಮಾಡ್ತಾಯಿದ್ರು, ಅದರ ಮೂಲಕ ಇದರ ಪ್ರಕಟಣೆ ಮಾಡಿದರು. It is not available ಇನ್ನು ಸಾರ್ವಜನಿಕ ಒಂದು ಗ್ರಂಥಾಲಯದಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಯಾವುದೋ ಒಂದು ಐತಿಹಾಸಿಕ ಗ್ರಂಥಾಲಯದಲ್ಲಿ, ಆದರೆ ನಾನು ಅದನ್ನ ಲಭ್ಯ ಮಾಡಿಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ವೇದಿಕೆ ಮೂಲಕ ಹೇಳ್ತಾ, ಅಲ್ಲಿ ಭಾಳ ಸ್ಪಷ್ಟವಾಗಿ ಎಲ್ಲ ರೀತಿಯ ಒಂದು ಮಾಹಿತಿ ಇದೆ.
ಪ್ರಥಮವಾಗಿ ಏನು ಸಮುದ್ರ ಮಂಥನ ಇದೆ, ಅದು the churning of the ocean ಅಂತ ನಾವೇನು ಉಲ್ಲೇಖ ಮಾಡ್ತೀವಿ, ಅದನ್ನು ಕೂಡ ಈ ಸಮಯದಲ್ಲೇ ಆಗಿದ್ದು, ಮತ್ತು ಅಲ್ಲಿ ಏನು ದುಷ್ಟ ಶಕ್ತಿಗಳಿತ್ತು ಅದ್ರ ಮೇಲೆ ವಿಜೇತರಾಗಿರ್ತಕ್ಕಂಥದ್ದು ಈ ಸಮಯದಲ್ಲೇ ಆಗಿದ್ದು ಅಂತ ಬಹಳ ಸ್ಪಷ್ಟವಾಗಿ ನಮ್ಮ ಗ್ರಂಥಗಳಲ್ಲಿ ಇದ್ದಾವೆ. ಜೊತೆಗೆ ಋಗ್ವೇದದಲ್ಲಿ ಇಂದ್ರನು ಕೂಡ ವೃತ್ತಾಸುರ ಮೇಲೆ ವಿಜೇತರಾಗಿರೋದು ಇದೇ ಸಮಯ ಅಂತಲೂ ಕೂಡ ಅವರು ಹೇಳ್ತಾರೆ. ಜೊತೆಗೆ ನಮ್ಮ ಮೈಸೂರು ದಸರಕ್ಕೆ ಎಲ್ಲಕ್ಕಿಂತ ಪ್ರಮುಖವಾದದ್ದು ನಮ್ಮ ದೇವಿ ಮಹಾತ್ಮೆ, ಅದು ನಮ್ಮ ಕಾಳಿಕಾ ಪುರಾಣದಲ್ಲಿದೆ. ಅದರಲ್ಲಿ ಮಹಿಷಾಸುರ ಮರ್ದಿನಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ಮಹಿಷಾಸುರ ಮೇಲೆ ವಿಜೇತರಾಗಿರೋದು, ಮಹಿಷಾಸುರವನ್ನು ಸಂಹಾರ ಮಾಡಿರೋದು ಇದೇ ಸಮಯ. ಅಂತ್ಯದಲ್ಲಿ ಎಲ್ಲ ದುಷ್ಟ ಶಕ್ತಿಗಳು, ಸಹಜವಾಗಿ ಸಮಾಜದಲ್ಲಿರುವಂಥದ್ದು ಎಲ್ಲ ದುಷ್ಟ ಪ್ರಭಾವಗಳು, ನಮ್ಮಲ್ಲೇ ಇರುವಂಥದ್ದು, ನಮ್ಮ ಮನಸ್ಸಿನಲ್ಲಿ ಹೃದಯದಲ್ಲೇ ಇರುವಂಥದ್ದು ಎಲ್ಲ ದುಷ್ಟ ಆಲೋಚನೆಗಳು, ಅದ್ರ ಮೇಲೆ ನಾವು ವಿಜೇತರಾಗಬೇಕಾಗಿರುವಂಥದ್ದು ಗುರಿ. ಇದು ಸಾಂಕೇತಿಕವಾಗಿ ಈ ಒಂದು ಆಚರಣೆಯನ್ನು ನಾವು ಅಬ್ಸರ್ವ್ ಮಾಡೋದು. ಅದೇ ಇದರ ಬಂದು ಭಾಳ ಸರಳವಾಗಿ ನಾನು ವಿವರಿಸ್ಬೇಕಂದ್ರೆ ಇದೇ ಉದ್ದೇಶ ಈ ಒಂದು 10 ದಿನದ ಒಂದು ಆಚರಣೆ. ಮತ್ತು ಅದರ ಒಂದು ಏನು ಎಟಿಮಾಲಜಿ ಅಂತ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ, ಅದರ ಅರ್ಥ ಇರೋದು ಅದರ ಹೆಸರಿನಲ್ಲಿ. ನವರಾತ್ರಿ ಅಂದರೆ 9 ನೈಟ್ಸ್, 9 ರಾತ್ರಿಯ ಒಂದು ಆಚರಣೆ, 9 ರಾತ್ರಿಯ ಒಂದು ವಿಧಿಗಳನ್ನ ಮಾಡಬೇಕಾಗಿದೆ. ದಸರಾ ಅಂದರೆ 10ನೇ ದಿನದ ಆಹಾರ, ದೊಡ್ಡ ಫೀಸ್ಟ್, 10ನೇ ದಿನ ವಿಜಯದಶಮಿ, ದಶಮಿ ದಿನ ಇದು ನಡೆಯುವಂಥದ್ದು. ದಸರಾ ದಸ ಆಹಾರ ಅಂತ 10ನೇ ದಿನದ ಆಹಾರ ಅಂತ ಇಷ್ಟಿಷ್ಟೇ ಇರೋದು. 9 ದಿನದ ರಾತ್ರಿ, 10ನೇ ದಿನ ದಸಹಾರ. ಇದನ್ನು ನಾವು ಒಂದು ಸಂಘಟಿತ ರೀತಿಯಲ್ಲಿ ಆಚರಣೆ ಮಾಡೋದು ಮೈಸೂರಿನಲ್ಲಿ. ಆ ಸಂಘಟನೆ ಅಥವಾ ಚೌಕಟ್ಟು ಬಂದಿರೋದು ನಮ್ಮ ವಿಜಯನಗರ ಸಾಮ್ರಾಜ್ಯದಿಂದ. ಅವ್ರು ಹಿಂದೆನೂ ಕೂಡ ಮನೆ ಮನೆಯಲ್ಲಿ ಅವರು ಇದನ್ನ ಅಬ್ಸರ್ವ್ ಮಾಡ್ತಾಯಿದ್ರು. ಆದರೆ ದೊಡ್ಡದಾಗಿ ಸಾರ್ವಜನಿಕ ಒಂದು ರೂಪದಲ್ಲಿ ಅಥವಾ ಸಾರ್ವಜನಿಕ ಪ್ರದರ್ಶನ ಆಗಿದ್ದು ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲೇ. ಅದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಹಿಂದೆ ನಮ್ಮ ಗುಪ್ತರ ಕಾಲ ಇರ್ಬೋದು, ಚಾಲುಕ್ಯರ ಕಾಲದಲ್ಲಿರ್ಬೋದು, ಅವರೆಲ್ಲರೂ ಕೂಡ ಹೆಚ್ಚು ಪ್ರಾಮುಖ್ಯತೆ ಈ ಅಶ್ವಮೇಧ ಯಜ್ಞ ಕೊಡ್ತಾಯಿದ್ರು. ಆದರೆ ಸಹಜವಾಗಿ ಇನ್ಫ್ಲೇಷನ್ನು ಇತ್ಯಾದಿ ಎಲ್ಲ ಬರೋ ಸಮಯದಲ್ಲಿ ಇದರ ವೆಚ್ಚ ಭಾಳ ಜಾಸ್ತಿ ಆಗುತ್ತೆ. ಒಂದು ಕುದುರೆ ಅದೇ ಆದಂಥ ಸ್ವಾತಂತ್ರ್ಯ ಇರುವಂಥದ್ದು ಎಲ್ಲಿ ಬೇಕಾದರೂ ಹೋಗುತ್ತೆ, ಯಾರಾದರೂ ರಾಜರು ಅದನ್ನು ನಿಲ್ಲಿಸಿದ್ರೆ ಅಲ್ಲಿ ಹೋಗ್ಬಿಟ್ಟು ಯುದ್ಧ ಮಾಡೋದು, ಸಹಜವಾಗಿ ಅದರ ವೆಚ್ಚ ಜಾಸ್ತಿ ಆಗ್ತಾ ಆಗ್ತಾ ಇತ್ತು. ಸೊ ಯಾವ ರೀತಿ ನಮ್ಮ ರಾಜ್ಯದ ವೈಭವ, ನಮ್ಮ ಏನು ಮಿಲಿಟ್ರಿ ಪ್ರದರ್ಶನ ಬೇಕಾಗಿದೆ, ರಾಜ್ಯದ ಧಾರ್ಮಿಕ ವೈಭವ, ಇದೆಲ್ಲನೂ ಕೂಡ ಯಾವ ರೀತಿ ಪ್ರದರ್ಶಿಸ್ಬೋದು ಅಂತ ಒಂದು ಸಮಯ ಬಂದಿದ್ದ ಸಮಯದಲ್ಲಿ ಇದು ನವರಾತ್ರಿಗೆ ಹೆಚ್ಚು ಒಂದು ಪ್ರೋತ್ಸಾಹವನ್ನು ಕೊಟ್ಟರು. ಇದು ದೊಡ್ಡ ಮಟ್ಟದಲ್ಲಿ ನಮ್ಮ ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದಲ್ಲಿ ಆಚರಿಸಲಿಕ್ಕೆ ಅವರು ಶುರು ಮಾಡಿದ್ರು. ಎಲ್ಲ ಮಹಾಮಂಡಲೇಶ್ವರಗಳು, ಶ್ರೀರಂಗಪಟ್ಟಣ ಇರ್ಬೋದು, ಕೀಲಡಿ ಇರ್ಬೋದು, ಪೆನುಗೊಂಡ ಇರ್ಬೋದು, ಎಲ್ಲ ಮಹಾಮಂಡಲೇಶ್ವರಗಳು ತಮ್ಮ ತಮ್ಮ ಸೇನೆಗಳ ಜೊತೆಗೆ ಹೋಗಿ ವಿಜಯನಗರದಲ್ಲಿ ಅಲ್ಲಿನ ಚಕ್ರವರ್ತಿ ಜೊತೆಗೆ ಈ ಒಂದು ಆಚರಣೆಯನ್ನು ಮಾಡ್ತಾಯಿದ್ರು.
ಆ ವಿಜಯನಗರ ತಾಲಿಕೋಟ ನಂತರ ಅದರ ಒಂದು ಸ್ಲೋ ಆಗಿ ಅದರದೇ ಆದಂಥ ಒಂದು ವಿಸರ್ಜನೆ ಆಯಿತು. ನಂತರ ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಬಂತು. ಆವಾಗ ನಮ್ಮ ರಾಜಧಾನಿ ಶ್ರೀರಂಗಪಟ್ಟಣದಲ್ಲಿತ್ತು. ವಿಜಯನಗರ ಚಕ್ರವರ್ತಿಗಳೇ ನಮಗೆ ಒಂದು ಕಾಪರ್ ಪ್ಲೇಟ್ ಇನ್ಸ್ಕ್ರಿಪ್ಷನ್ ಇದೆ, ಶಾಸನ ಇದೆ. ರಾಜ ಒಡೆಯರವರೇ ಇವಾಗ ಮಹಾಮಂಡಲೇಶ್ವರ ಶ್ರೀರಂಗಪಟ್ಟಣದಲ್ಲಿ. ಅಷ್ಟೊತ್ತಿಗೆ ಆವತ್ತು ಸಿಂಹಾಸನ ಇತ್ಯಾದಿ ಎಲ್ಲನೂ ಕೂಡ ಶ್ರೀರಂಗಪಟ್ಟಣ ರಕ್ಷಣೆಗಾಗಿ ಅಲ್ಲಿಗಾಗಲೇ ಬಂದಿತ್ತು. ನಾವೇ ಅದನ್ನ ಒಂದು ಮುಂದುವರಿತಾ ಹೋದ್ವಿ. 1610ರಿಂದ ನಮ್ಮ ಮನೆಯಲ್ಲೇ ಈ ಆಚರಣೆ ನಡ್ಕೊಂಡು ಬಂದಿದೆ. ಕೆಲವು ವರ್ಷ ಹೈದರ್ ಮತ್ತು ಟಿಪ್ಪು ಸಮಯ, ವಿಶೇಷವಾಗಿ ಟಿಪ್ಪು ಸಮಯದಲ್ಲಿ ಭಾಳ ಸಣ್ಣ ಒಂದು ಬರೀ ಮನೆಯಲ್ಲೇ ಅದರ ಒಂದು ಆಚರಣೆ ನಡೀತು. ಅದು ಬಿಟ್ಟರೆ ಎಲ್ಲ ವರ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ, ಹೈದರ್ ಸಮಯದಲ್ಲೂ ಕೂಡ ಒಂದು ಭಾಳ ದೊಡ್ಡ ಒಂದು ಪ್ರದರ್ಶನ ಆಗ್ತಾಯಿತ್ತು. ಸ್ವಾತಂತ್ರ್ಯ ಬಂತು ನಂತರನೂ ಕೂಡ ಸರ್ಕಾರ ತಮ್ಮ ನಿಲುವು ಯಾವುದೇ ರೀತಿ ದಸರಾ ಪರವಾಗಿರಲಿಲ್ಲ. ಅವರು ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಇರುವಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಅರಮನೆಗೆ ಸೇರಿರುವಂಥದ್ದು ಆಚರಣೆ, ಸರ್ಕಾರಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಇದು ದಾಖಲೆ ಇದೆ. ನಂತರ 72ರಲ್ಲಿ ನಮ್ಮ ಸಂವಿಧಾನದಲ್ಲಿ ರಾಜ್ಯಕ್ಕೆ ಕೊಟ್ಟಿರುವಂಥದ್ದು ವಿಶೇಷ ಹಕ್ಕುಗಳನ್ನು ರದ್ದು ಮಾಡಿದ್ರು. ಅದಾದ ನಂತರ ನಮ್ಮ ತಾತನವರಾದಂಥ ಪೂಜ್ಯ ಮಹಾರಾಜ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ತೀರ್ಮಾನ ಮಾಡಿದ್ರು. 69ರಲ್ಲೇ ಅವರು ತೀರ್ಮಾನ ಮಾಡಿದರು, ಇದು ನಮ್ಮ ಅರಮನೆ ಒಳಗೇನೆ ನಡೆಯುವಂಥದ್ದು, ನಾವು ಆಚೆ ಏನು ಪ್ರದರ್ಶನ ಎಲ್ಲ ಇತ್ತು, ಮೆರವಣಿಗೆ ಎಲ್ಲ ಇತ್ತು, ಅದನ್ನ ನಾವು ರದ್ದು ಮಾಡ್ತಾಯಿದ್ವಿ. ಅರಮನೆ ಒಳಗಡೆನೆ ಅಲ್ಲಿ ಶಮಿ ಮರ ಇದೆ, ಅಲ್ಲಿಗೆ ಒಂದು ಮೆರವಣಿಗೆ ನಡೆಯುತ್ತೆ, ಅಲ್ಲೇ ನಮ್ಮ ಪೂಜೆ ಎಲ್ಲ ಮುಗಿಯೋದು ಅಲ್ಲೇನೆ ಅಂತ ಅವ್ರು ತೀರ್ಮಾನ ಮಾಡಿದರು. 72ರಿಂದ 79ವರೆಗೆ ಯಾವುದೇ ರೀತಿಯ ಮೆರವಣಿಗೆ ಇರಲಿಲ್ಲ, ದಸರಾ ಮೆರವಣಿಗೆನೂ ಇರಲಿಲ್ಲ, ಏನೂ ಇರಲಿಲ್ಲ. ಒಂದಷ್ಟು ಸಾರ್ವಜನಿಕರು ಒಂದು ಗುಂಪು ಸೃಷ್ಟಿ ಮಾಡಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ದಸರಾಗೆಲ್ಲ ಒಂದು ಸರ್ಕಾರದ ಜೊತೆಗೆ ಪ್ರಯತ್ನ ಮಾಡಿದ್ರು. ಆದರೆ ಅದು ಯಾವುದೇ ರೀತಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗಿಲ್ಲ. 79ರಿಂದ ದೇವರಾಜ ಅರಸು ಅವರು ಇಲ್ಲ ನಾವೇ ಮಾಡ್ತೀವಿ ಅಂತ ದಸರಾ ಮೆರವಣಿಗೆ, ಪಬ್ಲಿಕ್ ದಸರಾ ನಾವು ಮಾಡ್ತೀವಿ ಅಂತ. ಅದಾದ ನಂತರ ಅದು ಪೂರ್ತಿ 10 ದಿನದ ಸಾರ್ವಜನಿಕ ಆಚರಣೆ, ಸಾರ್ವಜನಿಕ ವೇದಿಕೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮತ್ತು ಕೊನೆ ದಿನ ಏನು ದಸರಾ ಜಂಬೂ ಸವಾರಿ ಆಗುತ್ತೆ, ಮೆರವಣಿಗೆ ಆಗುತ್ತೆ. ಮಹಾರಾಜರು ಕೂತ್ಕೊಂಡು ಶಮಿ ಮರಕ್ಕೆ ಹೋಗಿ ಶಮಿ ಮರದಲ್ಲಿ ಪೂಜೆ ಸಲ್ಲಿಸುವಂಥದ್ದು ಏನು ಆ ಒಂದು ವಿಜಯಯಾತ್ರೆ ಇದೆ, ಅದು ಜಂಬೂ ಸವಾರಿಯಾಗಿ ಅದು ಒಂದು ದಸರಾ ಮೆರವಣಿಗೆಯಾಗಿ ಪರಿವರ್ತನೆ ಆಯಿತು. ಇವತ್ತು ತಾಯಿ ಚಾಮುಂಡೇಶ್ವರಿಯ ಒಂದು ವಿಗ್ರಹವನ್ನು ಅಲ್ಲಿ ಅಂಬಾರಿಯಲ್ಲಿ ಕೂರಿಸಿ ಅವ್ರು ಪ್ರದರ್ಶನ ಮಾಡಿ ಅಲ್ಲಿ ಬನ್ನಿ ಮಂಟಪವರೆಗೂ ತಗೊಂಡು ಹೋಗಿ ನಂತರ ಅದು ರಿಟರ್ನ್ ಆಗುತ್ತೆ ಅಷ್ಟೇ. ಅದರದ್ದು ದಸರಾ ಅಲ್ಲಿಗೆ, ಸರ್ಕಾರಿ ದಸರಾ ಅಲ್ಲಿಗೆ ಮುಗೀತು. ನಮ್ಮ ವಿಜಯಯಾತ್ರೆ ಅರಮನೆ ಒಳಗೇನೆ ನಾವು ನಮ್ಮ ಏನು ಒಳಗಡೆ ಇರುವಂಥದ್ದು ನಮ್ಮ ಸವಾರ್ ತೊಟ್ಟಿಯಿಂದ ಭುವನೇಶ್ವರಿ ತಾಯಿಗೆ ಹೋಗ್ಬಿಟ್ಟು ಅಲ್ಲೇ ಶಮಿ ಮರದಲ್ಲಿ ನಮ್ಮ ಪೂಜೆ ಮುಂಚೆನೇ ಮಾಡ್ಕೊಂಡಿರ್ತೀವಿ. ನಮ್ಮ ಮುಗ್ದಿದ ನಂತರ ಇವ್ರ ಸರ್ಕಾರಿ ದಸರಾ ಪ್ರಾರಂಭ ಆಗುತ್ತೆ. ಸೊ ಇದು ಇವತ್ತಿನ ಪ್ರಸ್ತುತ ದಸರಾ ಪರಿಸ್ಥಿತಿ.
ಇದರ ಹಿನ್ನೆಲೆ, ಇದರ ಬ್ಯಾಕ್ಗ್ರೌಂಡು, ಬೆಟ್ಟ ಇರ್ಬೋದು, ಎಲ್ಲನೂ ಕೂಡ ಒಂದು ಧಾರ್ಮಿಕ ಹಿನ್ನೆಲೆ. ನಮ್ಮ ತಾಯಿಯವರು ಬಹುಶಃ ನೀವು ಎಲ್ಲರೂ ಗಮನಿಸಿರ್ಬೋದು, ಅವ್ರು ಹೇಳಿದ್ರು ನಮ್ಮದು ಧಾರ್ಮಿಕ ಆಚರಣೆ ಅರಮನೆಯಲ್ಲಿ, ಸರ್ಕಾರದ್ದು ಸಾಂಸ್ಕೃತಿಕ ಆಚರಣೆ, ಕಲ್ಚರಲ್ ಫೆಸ್ಟಿವಲ್. ಆದರೆ ಭಾರತೀಯ ಸಂಸ್ಕೃತಿ, ಭಾರತೀಯ ಒಂದು ಇತಿಹಾಸ ಎಲ್ಲನೂ ಕೂಡ ಭಾರತೀಯ ಧರ್ಮದಿಂದನೇ ಉದ್ಭವ ಆಗಿರೋದು. ಅದು ಒಂದು ಭಾವನೆ. ಆ ಭಾವನೆಗೆ ಧಕ್ಕೆ ಕೊಡದೇನೆ ನೀವು ನಡ್ಕೊಳ್ಳಿ ಅಂತ ನಮ್ಮ ಆಗ್ರಹ ಅಷ್ಟೆ. ಅದು ಬಿಟ್ಟರೆ ನಮ್ದು ಇನ್ನೇನೂ ಇಲ್ಲ. ಸಹಜವಾಗಿ ಒಂದು ಸರ್ಕಾರ ಬರುತ್ತೆ, ಇನ್ನೊಂದು ಸರ್ಕಾರ ಹೋಗುತ್ತೆ, ಇದರ ನಡುವೆ ಏನೇನೋ ನಡೆಯುತ್ತೆ. ಆದರೆ ದಸರಾ ಅಂತ ಒಂದು ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕಾಗಿರೋದು ನಮ್ಮ ಆಗ್ರಹ ಅಷ್ಟೆ. ಸೊ ಇದು ಅರಮನೆಯ ಒಂದು ದೃಷ್ಟಿಕೋನ. ಆದರೆ ಇವತ್ತು ಸಂಸದರಾಗಿ ಮತ್ತೆ ಸಾರ್ವಜನಿಕ ಒಂದು ಸ್ಥಾನ ಇರುವಾಗ ಸಹಜವಾಗಿ ನಮಗೂ ಕೂಡ ಕೆಲವು ಪ್ರಶ್ನೆಗಳು ಇದ್ದೇ ಇರುತ್ತೆ. ಒಂದು, ನಮ್ಮ ಬೆಟ್ಟದ ವಿಚಾರದಲ್ಲಿ ಇದು ಬರೀ ಇವತ್ತಲ್ಲ, ಸುಮಾರು ಒಂದು ವರ್ಷದಿಂದ ನಡೀತಾ ಇರುವಂಥದ್ದು ಒಂದು ಸಂಘಟಿತ ಯತ್ನ. ಅಂದರೆ ಇದು ಸಾರ್ವಜನಿಕ ಸ್ಥಳ, ಧಾರ್ಮಿಕ ಚೌಕಟ್ಟಿಗೆ ಸೇರಿಲ್ಲ ಅಂತ ಇದು ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ಈಗಾಗಲೇ ಅಜಿತ್ ಅವರು ಉಲ್ಲೇಖ ಮಾಡಿದ್ದಾರೆ. ಸಂಘಟಿತ ರೀತಿಯಲ್ಲಿ ಹಿಂದೂ ಒಂದು ಸಮಾಜವನ್ನು ಅಥವಾ ಹಿಂದೂ ಧರ್ಮದ ಒಂದು ಏನು ಚೌಕಟ್ಟಿದೆ ಅದರಲ್ಲಿ ಬೇರೆ ರೀತಿಯ ಒಂದು ಆಲೋಚನೆ ತರೋದಕ್ಕೆ ಅಥವಾ ಒಂದು ಅವ್ರಿಗೆ ಅನುಕೂಲ ಆಗುವಂಥ ನಿರೂಪಣೆಯನ್ನು ತರಲಿಕ್ಕೆ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಏನಾಗಿದೆ ಈ ಮಕಾಲೆ ಟೈಮಲ್ಲಿ ಅವ್ರು ಹೇಳಿರುವಂಥದ್ದು, ಇದು ನಮ್ಮ ಭಾರತೀಯ ಸಂಸ್ಕೃತಿ ಒಂದು ಕೀಳುಮಟ್ಟದ ಸಂಸ್ಕೃತಿ ಅಂತ ಯಾವ ಸಮಯದಲ್ಲಿ ಹೇಳಿ, ನಂತರ ನಮ್ಮ ವಿದ್ಯಾಭ್ಯಾಸ ಇರ್ಬೋದು, ನಮ್ಮ ಸಂಸ್ಕೃತಿ ಇತ್ಯಾದಿ ಎಲ್ಲನೂ ಕೂಡ ಅವ್ರಿಗೆ ಅನುಕೂಲ ಆದಂಥ ಒಂದು ಚೌಕಟ್ಟಿನಲ್ಲಿ ಅವರು ರೂಪಿಸಿಕೊಂಡು ಮುಂದುವರೆದಿರೋ ಸಮಯದಿಂದ ಇವತ್ತವರೆಗೂ ಅದೇ ಒಂದು ನಡೀತಾ ಇದೆ. ಸ್ವಾತಂತ್ರ್ಯ ಸಮಯದಲ್ಲಿ ಒಂದು ದೊಡ್ಡ ಅವಕಾಶ ಇತ್ತು, ಸಂಪೂರ್ಣವಾಗಿ ಇದು ಭಾರತೀಯ ಅಥವಾ ಒಂದು ಸ್ವದೇಶಿ ದೃಷ್ಟಿಯಲ್ಲಿ ಇದನ್ನ ಮತ್ತೊಮ್ಮೆ ನಾವು ರೂಪಿಸಿ ಭಾರತೀಯರಿಗೆ ಅನುಕೂಲ ಆಗುವಂಥದ್ದು ರೀತಿಯಲ್ಲಿ ನಾವು ಮುಂದುವರಿಬೋದಾಗಿತ್ತು. ಆದರೆ ಸ್ವಾತಂತ್ರ್ಯ ಬಂದು ಆ ಯಾರು ಬ್ರಿಟಿಷರು ಈ ಒಂದು ಆಲೋಚನೆಯನ್ನು ಅಥವಾ ಈ ಚೌಕಟ್ಟನ್ನು ಸೃಷ್ಟಿ ಮಾಡಿದ್ರು, ಅವರು ಹೋಗಿದ್ರು. ಆದರೆ ಆ ಚೌಕಟ್ಟಿನ್ನು ಉಳ್ಕೊಂಡು ಬಂದಿದೆ. ವಿದ್ಯಾಭ್ಯಾಸ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಅದನ್ನು ನಾವು ಎದುರಿಸಬೇಕಾಗಿರ್ತಕ್ಕಂಥದ್ದು ಈ ಸಮಯದಲ್ಲಿ ಭಾಳ ಒಂದು ದೊಡ್ಡ ಸವಾಲಿದೆ. ಅದು ಇನ್ನೂ ಅದು ಪರ್ವೇಡ್ ಆಗ್ತಾಯಿದೆ. ಸಹಜವಾಗಿ ಇಂಥ ಒಂದು ಕೆಲವು ಪದಗಳು ಅಥವಾ ಕೆಲವು ಏನು ನಮ್ಮ ಜಾತ್ಯತೀತ ಎಂದು ಒಂದು ಕೆಲವು ಪದಗಳು ಅದರ ಒಂದು ನಿಜಕ್ಕೂ ದುರ್ಬಳಕೆ ಆಗ್ತಾ ಇರುವಂಥದ್ದು. ಯಾತಕ್ಕಂದರೆ ನಾವು ಜಾತ್ಯತೀತ ಅಂದರೆ ಅದು ಮೂಲ ಏನು ಅರ್ಥ ಇದೆ, ಯುರೋಪಿಯನ್ ಅರ್ಥ, ಅದು ಪ್ರಾಟೆಸ್ಟೆಂಟ್ ಮತ್ತು ಕ್ಯಾಥಲಿಕ್ ಚರ್ಚಲ್ಲಿ ನಾವು ಆಯ್ಕೆ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಮಗೇನು ಇಡೀ ಧರ್ಮದ ಬಗ್ಗೆ ನಮ್ದು ಏನೋ ಒಂದು ಅಭಿಪ್ರಾಯ ಇಲ್ಲವೇ ಇಲ್ಲ, ಮತ್ತು ಧಾರ್ಮಿಕ ಚಟುವಟಿಕೆಯಲ್ಲಿ ನಾವು ಭಾಗವಹಿಸೋದೇ ಇಲ್ಲ ರಾಜ್ಯ ಅಂತ ಒಂದು ತೀರ್ಮಾನಕ್ಕೆ ಬಂದು ಇದು ಜಾತ್ಯತೀತ ಒಂದು ನಿಲುವು ಅಂತ ತಗೊಂಡಿರೋದು. ಅದು ಭಾರತಕ್ಕೆ ಬಂದಿರೋದು ಬೇರೆ ಒಂದು ಯಂತ್ರ ಆಗಿ ಅವರು ಬಳಸ್ತಾ ಇದ್ದಾರೆ. ಇದು ನೀವು ಎಲ್ಲರೂ ಗಮನಿಸಿದ್ರಿ, ನಮ್ಗೆ ಎಲ್ಲರೂ ತಾರ್ಕಿಕವಾಗಿ ನಾವು ವಿಶ್ಲೇಷಣೆ ಮಾಡುವಂಥದ್ದು. ಮತ್ತು ಅದು 75ರಲ್ಲಿ 74, 75ರಲ್ಲಿ ಸಂವಿಧಾನಕ್ಕೆ ಸೇರಿಸಿರುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಭಾರತ ಸಂವಿಧಾನ ಸೃಷ್ಟಿ ಮಾಡಿರೋರು, ಭಾರತ ಸಂವಿಧಾನ ರೂಪಿಸೋರಿಗೆ ಯಾವತ್ತೂ ಸಹ ಇದು ಜಾತ್ಯತೀತ ಎಂಬ ಪದವನ್ನು ಬೇಕಾಗಿದೆ ಅಂತ ಅವ್ರು ಯಾವತ್ತೂ ಸಹ ಅನಿಸಲಿಲ್ಲ. ಭಾರತ ಸ್ವಾಭಾವಿಕವಾಗಿ ಏನು ನಮ್ಮ ಅರ್ಥದಲ್ಲಿ ಏನು ಜಾತ್ಯತೀತ ನಮ್ಮ ಏನು ಅರ್ಥ ಇದೆ, ಬಹುತ್ವದ ಒಂದು ಏನು ಭಾವನೆ ಇದೆ ಭಾರತೀಯ ಸಮಾಜದಲ್ಲಿ, ಅದು ಭಾರತೀಯ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಸ್ವಾಭಾವಿಕವಾಗಿ ಇರುವಂಥ ತತ್ವ ಅಂತ ಅವ್ರು ಎಲ್ಲರಿಗೂ ಗೊತ್ತಿತ್ತು. ಆ್ಯಂಡ್ ಸಂವಿಧಾನ ರೂಪಿಸೋರು ಬೇರೆ ಬೇರೆ ಧರ್ಮದವರು, ಹಿಂದೂದವರಿದ್ದರು, ಕ್ರಿಶ್ಚಿಯನ್ನವರಿದ್ದರು, ಮುಸ್ಲಿಮ್ನವರಿದ್ದರು, ಎಲ್ಲರೂ ಇದ್ದರು. ಅವ್ರು ಯಾರೂ ಸಹ ಇದು ಜಾತ್ಯತೀತ ಪದ ಅವಶ್ಯಕತೆ ಇದೆ ಅಂತ ಎಲ್ಲೂ ಸಹ ಹೇಳಿಲ್ಲ, ಪ್ರಸ್ತಾಪ ಮಾಡಿಲ್ಲ. ಸೊ ಇಂಥ ಒಂದು ಹಿನ್ನೆಲೆಯಲ್ಲಿ ಈ ಜಾತ್ಯತೀತ, ಸಾಮಾಜಿಕ ನ್ಯಾಯ ಎಲ್ಲ ಒಳ್ಳೊಳ್ಳೆ ಪದ, ಸಕಾರಾತ್ಮಕವಾದಂಥ ಪದ ಅಂತ ನಾವು ಅನ್ಸ್ಕೊಂಡಿರ್ತೀವಿ. ಇದರ ದುರ್ಬಳಕೆ ಮಾಡೋದು ಮತ್ತು ಅದು ಹಿಂದೂ ಸಮಾಜವನ್ನು ಒಡೆಯೋದಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ನಾವು ಯಾವ ರೀತಿ ಎದುರಿಸಬೇಕಾಗಿರುವಂಥದ್ದು ಇವತ್ತಿನ ಸವಾಲು. ಅದು ನಮ್ಮ ಮೈಸೂರಿನಲ್ಲಿ ದಸರಾ ಚೌಕಟ್ಟಿನಲ್ಲಿ ಇವತ್ತು ನಾವು ಎದುರಿಸ್ತಾ ಇದ್ದೀವಿ, ನಮ್ಮ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ. ಅದೇ ಭಾರತದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ. ಎಲ್ಲ ಸಂಘಟಿತ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ನಾವು ಸಂಘಟಿತ ರೀತಿಯಲ್ಲಿ ಎದುರಿಸಲೇ ಇದ್ದರೆ ನಮಗೆ ಮುಂದೆ ಯಾವ ರೀತಿ ಎಷ್ಟು ಮಟ್ಟಕ್ಕೆ ಇದು ಹೋಗುತ್ತೆ, ನಮ್ಮ ಧಾರ್ಮಿಕ ಸಮಾಜ, ಹಿಂದೂ ಭಾವನೆ, ಭಾರತೀಯ ಭಾವನೆ ಎಲ್ಲಿಗೆ ಹೋಗುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಸಹಜವಾಗಿ ನಮ್ಮೆಲ್ಲರ ಒಂದು ಆಲೋಚನೆ ಆ ಕಡೆ ಇರಬೇಕಾಗಿದೆ. ಇದಿಷ್ಟೇ ನಮ್ಮ ಭಾವನೆ. 15 ನಿಮಿಷ ಕೊಟ್ಟಿದ್ದಾರೆ, ಮತ್ತು ಅಜಿತ್ ಆಗಲಿ ಭಾಳ ವಿಸ್ತೀರ್ಣವಾಗಿ ವಿವರಿಸಿದ್ದಾರೆ, ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಆದರೆ ಮೈಸೂರಿನಲ್ಲಿರ್ಬೋದು, ಇವತ್ತು ಧರ್ಮಸ್ಥಳ ಇರ್ಬೋದು, ಅನೇಕ ಒಂದು ಪ್ರಕರಣಗಳಿರ್ಬೋದು. ಹೌದು, ಕೆಲವು ಕಡೆ ಸಕಾರಾತ್ಮಕವಾದಂಥ ಬೆಳವಣಿಗೆಗಳಿದ್ದಾವೆ. ನಮ್ಮ ಅಯೋಧ್ಯ ಇರ್ಬೋದು, ನಂತರ ಕೆಲವು ತೀರ್ಪುಗಳು ಬಂದಿರೋದು ಕಾಶಿಯ ಒಂದು ಹಿನ್ನೆಲೆಯಲ್ಲಿ, ಮಥುರಾ ಇರ್ಬೋದು. ಆದರೂ ಸಹ ಇದು ಎಲ್ಲಿಗೆ ಅಂತ್ಯ ಅಂತಲ್ಲ. ನಾನು ಇವತ್ತು ಈ ವರ್ಷ ವಿಶೇಷವಾಗಿ, ಹೋದ ವರ್ಷವೂ ಕೂಡ ಬೇರೆ ಬೇರೆ ಗಣೇಶ ಒಂದು ವಿಸರ್ಜನಾ ಮೆರವಣಿಗೆ ಇರ್ಬೋದು, ಗಣೇಶ ಎಲ್ಲಿ ನಮ್ಮ ಬೇರೆ ಬೇರೆ ಬಡಾವಣೆಯಲ್ಲಿ ಕೂರಿಸಿರುವಂಥ ಸಂದರ್ಭದಲ್ಲಿ ಹೋಗುವಂಥದ್ದು ಅವಕಾಶ ಸಿಕ್ಕಿತ್ತು. ಈ ವರ್ಷ ನನಗೆ ದೊಡ್ಡ ದೊಡ್ಡ ಮೆರವಣಿಗೆಯಲ್ಲಿ ಭಾಗವಹಿಸುವಂಥ ಅವಕಾಶ ಸಿಕ್ಕಿತ್ತು. ಚಿತ್ರದುರ್ಗಕ್ಕೆ ಹೋಗಿದ್ವಿ, ತುಮಕೂರಿಗೂ ಕೂಡ ಹೋಗಬೇಕಾಗಿತ್ತು, ಬೇರೆ ಬೇರೆ ಕಡೆ ಹೋಗಿದ್ವಿ, ಮದ್ದೂರಲ್ಲೂ ಸಹ ಹೋಗಿದ್ವಿ. ಅಲ್ಲಿ ಎಲ್ಲನೂ ಕೂಡ ಒಂದು ಕಡೆ ನಾವು ಹೇಳಿದ್ದು ಇಷ್ಟೇ, ಈ ದಸರಾ ನಮ್ಮ ಗಣಪತಿ ಏನು ವಿಸರ್ಜನಾ ಮೆರವಣಿಗೆ ಇರ್ಬೋದು, ಗಣಪತಿ ತಮ್ಮ ಬಡಾವಣೆಯಲ್ಲಿ ಕೂರಿಸು, ಬೀದಿಯಲ್ಲಿ ತಾಯಿ ಗೌರಿ ಮತ್ತು ಗಣೇಶ ಕೂರಿಸುವಂಥದ್ದು ಪದ್ಧತಿ ನಮ್ಮ ಸ್ವಾತಂತ್ರ್ಯ ಹೋರಾಟ ಸಮಯದಲ್ಲೇ ಶುರುವಾಗಿತ್ತು. ಹಿಂದೆ ನಾವು ಬರೀ ಇದನ್ನ ನಮ್ಮ ಮನೆಯಲ್ಲಿ ಸ್ವರ್ಣಗೌರಿ ವ್ರತ, ವರಸಿದ್ಧಿ ವಿನಾಯಕ ವ್ರತ ಆಗಿ ನಾವು ಅನುಸರಿಸ್ತಾ ಇದ್ವಿ. ಆದರೆ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ವಿಶೇಷವಾಗಿ ಇದನ್ನ ಹಿಂದೂ ಸಮಾಜ, ಭಾರತೀಯ ಸಮಾಜ ಒಂದು ಒಗ್ಗಟ್ಟಾಗಿರಲಿಕ್ಕೆ ಎಲ್ಲರೂ ಜೊತೆಗೆ ಇದನ್ನ ಆಚರಣೆ ಮಾಡಬೇಕಾಗಿದೆ. ಜೊತೆಗೆ ಆಚರಣೆ ಮಾಡೋ ಮೂಲಕ ಒಂದು ಏಕತೆಯ ಪ್ರದರ್ಶನ ಆಗುತ್ತೆ ಅಂತ ಅವರು ಈ ಒಂದು ಆಚರಣೆಯನ್ನು ಪ್ರಾರಂಭ ಮಾಡಿದ್ರು. ಸ್ವಾತಂತ್ರ್ಯ ಬಂದಿದೆ, ಆದರೂ ಸಹ ಈ ಧರ್ಮದ ರಕ್ಷಣೆ ಏನಿದೆ ಅದು ನಿರಂತರವಾಗಿ ನಡೀತಾ ಇರುವಂಥದ್ದು ಒಂದು ಕೆಲಸ. ಅದಕ್ಕಾಗಿ ಇವತ್ತು ನಮ್ಮ ಗಣೇಶ ವಿಸರ್ಜನೆ ಇರ್ಬೋದು, ದಸರಾ ಇರ್ಬೋದು, ಅಂದಿನ ಕಾಲದಲ್ಲಿ ಅದು ಸಹ ಒಂದು ಸಾರ್ವಜನಿಕ ಪ್ರದರ್ಶನ ಆಗಿತ್ತು ಮಿಲಿಟರಿ ಸ್ಟ್ರೆಂತ್ ತೋರಿಸೋದಕ್ಕೆ. ಆದರೆ ಇದು ದಸರಾನು ಕೂಡ ಇವತ್ತು ತಮ್ಮ ಧರ್ಮದ ಒಂದು ಏನು ವೈಭವ ಇದೆ, ಧರ್ಮದ ಒಂದು ಏಕತೆಗಾಗಿ ನಾವು ಒಂದು ಪ್ರದರ್ಶನ ಮಾಡಬೇಕಾಗಿರೋದು ಅತಿ ಅವಶ್ಯ. ಸೊ ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಮುಂದುವರಿಬೇಕು ಅಂತ ಇಲ್ಲಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ, ದಸರಾ ಇರದೆ ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡೋದಕ್ಕೆ ಬಹುಶಃ ಈ ಎಲ್ಲ ನಡೀತಾ ಇರುವಂಥದ್ದು ಏನು ಕೆಲವು ಬೆಳವಣಿಗೆಗಳನ್ನು ಅದು ಈ ದಸರಾ ಒಂದು ಮುಗಿಯೋ ಸಮಯದಲ್ಲಿ ಎಲ್ಲ ದೂರ ಆಗಿರುತ್ತೆ ಅಂತ ನಾವು ಭಾವಿಸ್ತೀವಿ. ಈ ದಸರಾ ಒಂದು ಸಮಯದಲ್ಲಿ ನಿಮ್ಮೆಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ನನ್ನ ಆಹ್ವಾನಿಸಿ ನಮಗೂ ಕೂಡ ಈ ಒಂದು ನಮ್ಮ MysuruDasara ಬಗ್ಗೆ ಒಂದಷ್ಟು ವಿವರಿಸೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.